ಆ, ನಮಸ್ಕಾರ ವೀಕ್ಷಕರೇ, ಈಗ ನಾವು ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರಿದ್ದೀವಿ. ಇಲ್ಲಿ ಬಿಜೆಪಿ ಇವತ್ತು ಪ್ರತಿಭಟನೆಯನ್ನು ಮಾಡಿದೆ. ಒಂದು ಕಡೆ ನವದೆಹಲಿಯಲ್ಲಿ ಆ, ಮುಖ್ಯಮಂತ್ರಿ siddaramaiah ಮತ್ತು dk shivakumar ಅವರ ನೇತೃತ್ವದಲ್ಲಿ ನನ್ನ ತೆರಿಗೆ ನನ್ನ ಹಕ್ಕು ಹೆಸರಲ್ಲಿ ಪ್ರತಿಭಟನೆ ಆಗ್ತಾ ಇದ್ರೆ, ಇತ್ತ ಬಿಜೆಪಿ ಅವರು ಕರ್ನಾಟಕಕ್ಕೆ ಮೋದಿ ಅವರು ಏನೆಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ರ ಆಧಾರದ ಮೇಲೆ ಆ, ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸರ್, ಆ, ಒಂದೇ ದಿನ ಎರಡು ತದ್ವಿರುದ್ಧ ಹೋರಾಟಗಳು. ಒಂದು ಕಡೆ ತೆರಿಗೆ ಹಕ್ಕಿನ ಹೋರಾಟ, ಇನ್ನೊಂದು ಕಡೆ ನಿಮ್ ಕಡೆಯಿಂದ ಇಲ್ಲ ಕರ್ನಾಟಕಕ್ಕೆ ಮೋದಿ ಅವರು ಗ್ಯಾರಂಟಿ ಕೊಟ್ಟಿದ್ದಾರೆ ಅನ್ನುವಂಥ ಹೋರಾಟ. ತೀರಾ ವಿಚಿತ್ರ ಅನಿಸ್ತಾ ಇದೆಯಲ್ಲ ಸರ್?
ವಿಚಿತ್ರ ಏನಿಲ್ಲ, ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಸತ್ಯಕ್ಕೆ ಹತ್ರವಾಗಿರ್ತಕ್ಕಂಥ ವಿಚಾರ. ಇವತ್ತೇನು ಕಾಂಗ್ರೆಸ್ ಅವರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯ ದೊಂಬರಾಟವನ್ನು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. ಹದಿನಾಲ್ಕನೇ ಫೈನಾನ್ಸು ಹಣ ಕೊಟ್ಟು ಯಾವ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಇವತ್ತು ಅದರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದಾರೆ. ಹಣಕಾಸಿನನ್ನು ಏನು ಕೊಡ್ತಕ್ಕಂಥದ್ದು ಅದಕ್ಕೊಂದು ಚೇರ್ಮನ್ ಇರ್ತಾರೆ, ಅವ್ರು ಬಂದಾಗ ಸರಿಯಾದ ರೀತಿಯಲ್ಲಿ ರಾಜ್ಯ ಸರ್ಕಾರ ಮಾಹಿತಿ ಕೊಡದೆ ಒಂದು ಪರ್ಸೆಂಟ್ ಏನು ಕಡಿಮೆ ಆಗಿದೆ, ಅದಕ್ಕೆ ಕಾರಣ siddaramaiah ಹೊರತು ಬೇರೆ ಯಾರೂ ಅಲ್ಲ. ನೋಡಿದ್ರೆ ಇವತ್ತು ಐವತ್ತಾರು ಸಾವಿರ ಕೋಟಿ ನಾವು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಹಿಂದಿನ ಸರ್ಕಾರಗಳು ಸಬ್ಸಿಡಿ ಸೇರಿದ್ರೆ ಒಂದು ಲಕ್ಷ ಕೋಟಿ ಆಗ್ತದೆ. ಎಲ್ಲಿಂದ ತರ್ತಾರೆ ಇವರು? ಇವತ್ತು ಎಂಟು ತಿಂಗಳಾಯಿತು ಸರ್ಕಾರ ಬಂದು, ಯಾವುದಾದ್ರೂ ಶಾಸಕರಿಗೆ ಒಂದು ಪೈಸಾ ಹಣವನ್ನೇನಾದರೂ ಕುಡಿಯೋ ನೀರಿಗಾಗಲಿ ರಸ್ತೆಗಳಿಗಾಗಲಿ ಕೊಟ್ಟಿದ್ದಾರೆ ಕೇಳಿ ನೋಡ್ರಿ.
ಸರ್, ಈಗ
ಇವತ್ತು ಇದನ್ನೆಲ್ಲ ಮರೆಮಾಚೋದಕ್ಕೋಸ್ಕರ ಇವತ್ತು ಕೇಂದ್ರ ಸರ್ಕಾರದ ಮೇಲೆ.